ಜನಸ್ಪಂದನ ಕಾರ್ಯಕ್ರಮದಲ್ಲಿ ಯುವಕನಿಂದ ವಿಚಿತ್ರ ಬೇಡಿಕೆ, ಮದುವೆಯಾಗ್ಲೂ ಹುಡುಗಿ ಹುಡುಕಿಕೊಡುವಂತೆ ಡಿಮ್ಯಾಂಡ್. ಹೌದು, ಕೊಪ್ಪಳದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಯುವಕನೊಬ್ಬನ ಬೇಡಿಕೆಗೆ ಅಧಿಕಾರಿಗಳು ಶಾಕ್ ಆಗಿದ್ದಾರೆ. 35 ವರ್ಷವಾದ್ರೂ ಹುಡುಗಿ ಸಿಗದಿರುವುದಕ್ಕೆ ಕಾರಣ ಏನು ಸರ್ ಅಂತ ಪ್ರಶ್ನೆ ಮಾಡಿದ್ದಾನೆ. ಇತ್ತೀಚೆಗೆ ಯುವ ರೈತರಿಗೆ ಮದುವೆ ಎಂಬುದು ಕನಸಿನ ಮಾತಾಗಿದ್ದು, ಉತ್ತಮ ಆದಾಯ ಇದ್ರೂ ಯುವತಿಯರು ಸಿಗದೆ ಪರದಾಡುತ್ತಿದ್ದಾರೆ. ಉತ್ತಮ ಜೀವನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಯುವತಿಯರು ನಗರ ಪ್ರದೇಶಗಳಲ್ಲಿ ಕೆಲಸ ಮಾಡುವ ಯುವಕರತ್ತ ಹೆಚ್ಚು ಆಕರ್ಷಿತರಾಗ್ತಿದ್ದಾರೆ. ಹೀಗಾಗಿ ರೈತರ ಮಕ್ಕಳಿಗೆ ಕನ್ಯೆ ಸಿಗೋದೇ ಕಷ್ಟವಾಗಿದ್ದು, ಈ ಸಮಸ್ಯೆ ಪರಿಹಾರಕ್ಕಾಗಿ ಯುವ ರೈತ ಡಿಸಿಗೆ ಮನವಿ ಮಾಡಿದ್ದಾನೆ. ಕನಕಗಿರಿ ಪಟ್ಟಣದ ನಿವಾಸಿಯಾಗಿರುವ 35 ವರ್ಷದ Sangappa ಲಿಖಿತವಾಗಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾನೆ. ರೈತರ ಮಕ್ಕಳಿಗೆ ಯಾಕೆ ಕನ್ಯೆ ಸಿಗ್ತಿಲ್ಲ ಅಂತ ಅವಲತ್ತುಕೊಂಡಿದ್ದಾನೆ. ಕಳೆದ 10 ವರ್ಷಗಳಿಂದ ಮದುವೆ ಆಗಲು ಕನ್ಯಾ ಹುಡುಕ್ತಿದ್ದು, ಯಾವುದಾದ್ರೂ ಒಳ್ಳೆಯ ಯೋಜನೆ ರೂಪಿಸಿ ಕನ್ಯಾ ಸಿಗುವಂತೆ ಮಾಡಿ ಅಂತ ಅರ್ಜಿ ಸಲ್ಲಿಸಿದ್ದಾನೆ.
ನಮಗೆ ಈಗ 10 ವರ್ಷದಿಂದ ಹುಡ್ಕೊಂಡ್ ಬಡ ರೈತರ ಮಕ್ಕಳಾಗಿದ್ದರಿಂದ ಕನ್ಯೆ ಸಿಗುವಲ್ಲು. ಈ ಥರದಿಂದ ಡಿಸಿ ಕಲ್ಯಾಣ ಮಂಟಪದಾಗ ಅರ್ಜಿ ಫಾರ್ಮ್ ಕೊಟ್ಟು ಆ ಕಡೆಯಿಂದ ಅಂತ ಹೇಳಿದ್ರು.
ಎಷ್ಟು ವರ್ಷ ಆಯ್ತು?
10 ವರ್ಷ ಆದಿಂದ ಕನ್ಯೆ ಹುಡ್ಕೊಂತೀವಿ. ಒಟ್ಟು ಕನ್ಯಾನ ಯಾರು ಕೊಡ್ತೀವಿ ಅಂತ ಒಬ್ಬರು ಮುಂದೆ ಬರ್ತಿಲ್ಲ. ಬಡವರ ಮಕ್ಕಳಿಗೆ ಒಟ್ಟು ಕನ್ಯಾನ ಕೊಡ್ರಿ.
ಇನ್ನು ರೈತ ಮಕ್ಕಳಿಗೆ ಮದುವೆ ಆಗದಿರೋದು ಕೇವಲ Sangappa ನ ಸಮಸ್ಯೆಯಲ್ಲ. ಬಹುತೇಕ ರೈತಾಪಿ ಕುಟುಂಬದಲ್ಲಿರುವ ಯುವಕನಿಗೆ ಕನ್ಯಾ ಸಿಗ್ತಿಲ್ಲ ಅನ್ನೋದು ಹಲವು ದಿನಗಳಿಂದ ಕೇಳಿ ಬರ್ತಿರುವ ಸಾಮಾಜಿಕ ಸಮಸ್ಯೆ. ರೈತರ ಮಕ್ಕಳಿಗೆ ರೈತರೇ ತಮ್ಮ ಮಗಳನ್ನ ಕೊಡೋಕೆ ಒಪ್ತಾ ಇಲ್ಲ. ಹೀಗಾಗಿ ಯುವ ರೈತ Sangappa ಅಂತವರ ಪರವಾಗಿ ಬಹಿರಂಗವಾಗಿ ಧ್ವನಿ ಎತ್ತಿದ್ದಾನೆ. ಆದ್ರೆ Sangappa ನ ನೋವಿಗೆ ಪರಿಹಾರ ಸಿಗುತ್ತಾ ಅನ್ನೋದು ಮಾತ್ರ ಕಾಲವೇ ಉತ್ತರ ಕೊಡಬೇಕು.